ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧಿ. ಶಾಂತಿ ಹಾಗೂ ಸೌಹಾರ್ದಯುತವಾಗಿ ಗಣೇಶ್ ಮತ್ತು ಈದ್ ಮಿಲಾದ್ ಹಬ್ಬಗಳನ್ನು ಆಚರಿಸೋಣ, ಸಿ ಪಿ ಐ ಶ್ರೀನಿವಾಸ್ ಅಲ್ಲಾಪುರೆ. ಚಿಟಗುಪ್ಪ ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಹಾಗೂ ಸೌಹಾರ್ದತೆ ಆಚರಿಸೋಣ ಎಂದು ಸಿ ಪಿ ಐ ಶ್ರೀನಿವಾಸ್ ಅಲ್ಲಾಪುರೆ ತಿಳಿಸಿದರು. ಅವರು ಪೊಲೀಸ್ ಠಾಣೆಯಲ್ಲಿ ನಡೆದ ಗಣೇಶ್ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಸೌಹಾರ್ದತೆ ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ದೇಶದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಗಣೇಶ ಹಬ್ಬವನ್ನು ಆಚರಿಸುತ್ತಾರೆ. ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುವುದು ಮೊದಲನೇ ಆದ್ಯತೆವಾಗಿದೆ. ಗಣೇಶನ ಹಬ್ಬವನ್ನು ಅದ್ಧೂರಿಯಾಗಿ, ಶಾಂತಿಯುತವಾಗಿ ಹಾಗೂ ಸೌಹಾರ್ದತೆಯಿಂದ ಆಚರಿಸೋಣ. ತಮ್ಮ ಇಲಾಖೆ ಯಾವಾಗಲೂ ಸಾರ್ವಜನಿಕ ಸಹಾಯಕ್ಕೆ ಇರುತ್ತದೆ ಎಂದರು. P S I Basavalingappa M Godehal ಅವರು ಮಾತನಾಡಿ, ಸಾರ್ವಜನಿಕರು ಕೂಡ ನಮ್ಮ ನಿರ್ದೇಶನಗಳನ್ನು ಪಾಲನೆ ಮಾಡಲೇಬೇಕು. ಪೊಲೀಸ್ ಇಲಾಖೆಯಿಂದ ಮೂವತ್ತೊಂದು ಮಾರ್ಗಸೂಚಿಗಳನ್ನು ಪಾಲಿಸಲೇಬೇಕು. ವಿಸರ್ಜನೆ ದಿವಸ ಸಮಯ ಪಾಲನೆ ಬಹಳ ಮುಖ್ಯವಾಗಿದೆ ಎಂದರು. ಜೊತೆಯಲ್ಲಿ ಯಾವುದೇ ಕಾನೂನಿನ ಚೌಕಟ್ಟು ಮೀರಿ ಯಾರೂ ಕೆಲಸಕ್ಕೆ ಕೈ ಹಾಕಬಾರದು ಎಂದು ನುಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರಾಗಿರುವ ದಿಲೀಪ್ ಕುಮಾರ್ ಬಗ್ದಲ್ ಅವರು ಮಾತನಾಡಿ, ಎಲ್ಲ ಇಲಾಖೆಗಳಿಗೆ ಏಕಕಾಲದಲ್ಲಿ ಆ, ಪರವಾನಗಿ ನೀಡಲು ನಿಮ್ಮ ಇಲಾಖೆಯಲ್ಲಿ ಕುಳಿತುಕೊಂಡು ಅವರಿಗೆ ಪರವಾನಗಿಯನ್ನು ಕೊ- ಕೊಡುವ ಸಲುವಾಗಿ ಅಧಿಸೂಚಿಯನ್ನು ಹೊರಡಿಸಿದ್ದಕ್ಕಾಗಿ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. ಜೊತೆಯಲ್ಲಿ ಪುರಸಭೆಯಿಂದ ಯಾವುದೇ ಆ, ಕೆಲಸ ಕಾರ್ಯಗಳನ್ನು ಆ- ಆಗಬೇಕಾಗಿದೆ, ಅವೆಲ್ಲವೂ ನಾನು ಆದಷ್ಟು ಬೇಗ ಮಾಡಲು ಅಧಿಕಾರಿಗಳಿಗೆ ಸೂಚಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಮಾತನಾಡಿ, ಗಣೇಶ ಹಬ್ಬ ಒಂದು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಣೆ ಮಾಡಬೇಕು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ಕೆಲಸ ಮಾಡಿದ್ದರೆ ಇವು ಯಾವುದೇ ರೀತಿಯಾಗಿರ್ತಕ್ಕಂಥ ಅಹಿತಕರ ಘಟನೆಗಳು ನಡೆಯುವುದಿಲ್ಲ. ಜೊತೆಗೆ ಕಾನೂನನ್ನು ನಾವು ಗೌರವಿಸಬೇಕು, ಕಾನೂನು ಚೌಕಟ್ಟಿನ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂದರು. ಜೊತೆಯಲ್ಲಿ ನಾವು ಗಣೇಶ ಹಬ್ಬವನ್ನು ಏತಕ್ಕಾಗಿ ಆಚರಣೆ ಮಾಡುತ್ತೇವೆ, ಅದರ ಉದ್ದೇಶ ಹಾಗೂ ಅದರ ಪ್ರಾಮುಖ್ಯತೆಯನ್ನು ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರುವ ಉಸಾಮುದ್ದೀನ್ ಬಾಬಾ ಅವರು ಮಾತನಾಡಿ, ನನ್ನ ಕಾರ್ಯವ್ಯಾಪ್ತಿಗೆ ಬರುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಾನು ಆದಷ್ಟು ಬೇಗ ಮಾಡಿ ಮ್- ತಮಗೆ ಅನುಕೂಲಕರವಾಗುವಂಥ ಆ, ವ್ಯವಸ್ಥೆಯನ್ನು ಮಾಡಿಕೊಡುತ್ತೇನೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ರಾಶಿದ್ ಅಲಿ ಪಟೇಲ್ ಅವರು ಮಾತನಾಡಿ, ಈದ್ ಮ್, ಈದ್ ಮಿಲಾದ್ ಅವ ಹಬ್ಬ ಪ್ರಯುಕ್ತ ಆ, ನಾವೆಲ್ಲರೂ ಆ, ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ಎಲ್ಲ ಅಣ್ಣ ತಮ್ಮಂದಿರ ಹಾಗೆ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಇಲ್ಲಿಯವರೆಗೆ ಚಿಟಗುಪ್ಪ ಪಟ್ಟಣದಲ್ಲಿ ಯಾವುದೇ ಅಹಿತಕರ ಘಟನೆಯನ್ನು ಆಗಿದ್ದನ್ನು ನಾನು ಕಣ್ಣಾರೆ ಕಂಡುಕೊಂಡಿಲ್ಲ. ಒಳ್ಳೆಯ ಸೌಹಾರ್ದತೆ ಹಾಗೂ ಆ, ರಾಷ್ಟ್ರ ಪ್ರೇಮಿಗಳ ಹಾಗೂ ದೇಶ ಪ್ರೇಮಿಗಳ, ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಪುಣ್ಯಭೂಮಿ ಇದು ಆಗಿದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಆ, Subhash Chandra, F D O, taluka panchayat ಕಚೇರಿ, Veerayya Pujari, D R F O Ramachandra ಹಾಗೂ ಸಮಾಜದ ಮುಖಂಡರು ಹಾಗೂ ಪ್ರಮುಖರು ಹಾಗೂ ಊರಿನ ಸಮಸ್ತ ಗಣೇಶ್ ಮಂಡಳಿಯ ಎಲ್ಲ ಪ್ರಮುಖರು ಹಾಗೂ ಹಳ್ಳಿಯ ಪ್ರಮುಖರು ಭಾಗವಹಿಸಿದ್ದರು.
ಅದೇ ಥರ ಗಣೇಶ ಅಲ್ಲಿ ದೊಡ್ಡ ಗಣೇಶ ಇತ್ತಪ್ಪ ಅಂತಂದ್ರೆ ಸಿ ಸಿ ಟಿ ವಿ ಕಡ್ಡಾಯವಾಗಿ ಎಲ್ಲ ಕೂಡಿಸಲೇಬೇಕಾಗ್ತದೆ. ದೊಡ್ಡ ಗಣೇಶ ಇತ್ತಪ್ಪ ಅಂತಂದ್ರೆ ನಮ್ಮ ಚಿಟಗುಪ್ಪದಲ್ಲಿ ಬೆಳ್ಳಿ ಗಣಪತಿಗಳು ದೊಡ್ಡದಾಗಿರ್ತದೆ, ಅಲ್ಲಿ ಕೂಡ್ಸೋದು ಭಾಳ ಅವಶ್ಯಕತೆ ಇದೆ. ಅದೇ ಥರ ಗಣೇಶ ವಿಗ್ರಹ ಪೆಂಡಲ್ಗಳು ಹಾಕಿದ ಜಾಗದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ ಸದಸ್ಯರು ಸದಸ್ಯರು ಅಥವಾ ಸ್ವಯಂ ಸೇವಕರು ಇರಲೇಬೇಕಾಗ್ತದೆ. ಅಲ್ಲಿ ಒಂದು ಟ್ವೆಂಟಿ ಫೋರ್ ಅವರ್ಸ್ ದೀಪ ಹಚ್ತೀರಿ, ಅದು ನೋಡ್ಕೊಳಕ್ ಒಬ್ರು ಬೇಕಾಗ್ತದ. ನೈಟ್ ಕೂಡ ಬೇಕಾಗ್ತದ. ರುಟೀನ್ ಪ್ರಕಾರ ರುಟೀನ್ ಪ್ರಕಾರ ನೀವು ಇದು ಮಾಡಬೇಕಾಗ್ತದೆ. ಅಲ್ಲಿ ಆ ದೀಪ ನೋಡ್ಕೊಳ್ಳೋದಾಗ್ಲಿ, ಅಲ್ಲಿ ಆ, ಗಣೇಶ ವಿಗ್ರಹ ನೋಡ್ಕೊಳ್ಳೋದಾಗ್ಲಿ, ಇಲ್ಲಿ ಈ ಥರ ನೈಟ್ ಏನೇನು ಆಗ್ತಾವ ಅಂದ್ರೆ ಅದಕ್ಕೆ ಆ, ನೀವು ಸ್ವಯಂ ಸೇವಕರು ನೇಮಿಸಬೇಕಾಗ್ತದೆ ಎಲ್ಲರೂ, ಆ, ಗಣೇಶ ಮಂಡಳಿ ಸದ- ಸದಸ್ಯರು. ಪೆಂಡಲ್ಗಳು ಈಗ ಎಲ್ಲ ಪೆಂಡಲ್ ಹಾಕಿರ್ತಾರೆ, ಯಾರಿಗೆ ಸಾರ್ವಜನಿಕ ತೊಂದರೆ ಆಗದಂತೆ ಹಾಕ್ಬೇಕಾಗತ್ತೆ. ಅಲ್ಲಿ ಈಗ ಮೋಟರ್ ಸೈಕಲ್ ಹೋಗ್ತಿರ್ತಾವೆ, ಕಾರ್ ಹೋಗ್ತಿರ್ತಾವೆ, ಯಾರಿಗೆ ತೊಂದರೆ ಆಗ್ಲಾರ್ದಂಗೆ ಪೆಂಡಲ್ಗಳು ಹಾಕ್ಬೇಕು.
ಕಾರ್ಯಕ್ರಮ ನೇತೃತ್ವ ವಹಿಸಿಕೊಂಡ್ರೊಂದಿಗೆ ಕಾರ್ಯಕ್ರಮದ ಕುರಿತು ತಮ್ಮ ಎಲ್ಲ ವಿಚಾರಗಳನ್ನು ವ್ಯಕ್ತಪಡಿಸಿದ ಮಾನ್ಯ ಪಿ ಎಸ್ ಎಸ್ ಅವರಿಗೆ ಅನಂತ ಧನ್ಯವಾದಗಳು.
ಮಿನಿಮಮ್ ಸ್ವಲ್ಪ ಡಿಪಾಸಿಟ್ ಕಮ್ಮಿ ಮಾಡಬೇಕು. ಏನಾದ್ರು ಟೆಂಪರರಿ ಡಿಪಾಸಿಟ್ ಮಾಡಿ ಹೆಚ್ಚಿಗೆ ಹೊರಗೆ ಆಗಲ್ಲ ಅಂತ ಡಿಪಾಸಿಟ್ ತೊಗೊಂಡು ತುಂಬಿ ನಾವು ತೊಗೊಂಡ್ರೆ ಅದು ನಮ್ಗೆ ಅನುಕೂಲ ಅದ. ಯಾಕಂದ್ರೆ ನಾಳೆಗೆ ಅಲ್ಲಿ ಏನಾರ ಫೈರ್ ಆಯಿತು, ಏನೇ ಪ್ರಾಬ್ಲಮ್ ಆಯಿತು, ನಾವು ಪರ್ಮಿಷನ್ ನಮ್ಮಲ್ಲಿ ಇರ್ತದೆ. ಇಲ್ಲಾಂದ್ರೆ ಅದು ಅಫೆನ್ಸ್ ನಾವು ಆಯ್ತು, ಇಲ್ಲಿಗಲ್ ಅಫೆನ್ಸ್ ಆಯ್ತದ. ಅದೇ ರೀತಿ ಈ ಪುರಸಭೆ ಕಾರ್ಯಾಲಯದ ನಾವು ಜಾಗದ ಪರ್ಮಿಷನ್ ತೊಗೋಬೇಕು. ಈ ಜಾಗದ ಪರ್ಮಿಷನ್ ತೊಗೊಂಡಾಗ ಏನಾಗ್ತದೆ ಅಂತಂದ್ರೆ ನಾವೆಲ್ಲ ಗಣಪತಿ ಕೂಡ್ಸೋದು ಎಂಬುದ್ರ ಒಂದು ಲಿಸ್ಟ್ ಇರ್ತದೆ. ಅದೇ ರೀತಿ ನಮ್ದು ಇದು ಅದ, ಈಗ ಫೈರ್ ಸ್ಟೇಷನ್ ಅದ. ಫೈರ್ ಸ್ಟೇಷನ್ ಒಂದು ಗ್ಯಾಸ್ ಇಡ್ಬೇಕು. ಅದು ಏನೇ ಅನಾಹುತ ಆದ್ರೆ ಅಲ್ಲಿಂದ ಅಲ್ಲಿಂದ ಸರಿಪಡಿಸ್ಕೊಳಕ್ ಬರ್ತದೆ. ಮತ್ತು ಅವ್ರ ಒಂದು ಲಿಸ್ಟ್ ಯಾಕೆ ಇರ್ಬೇಕು? ಅದು ಏನಾರ ಅನಾಹುತ ಆಗ್ಲಕ್ಕ ಅವ್ರಿಗೆ ಬರ್ಲಕ್ಕ ಏನದ ಅಂತಂದ್ರೆ ನಾವು ಗಣಪತಿ ಮಂಡಲಿಂದ ಎಲ್ಲದ ಜಗತ್ತಿಗೆ ಗೊತ್ತಾಗಲ್ಲ. ನಾರ್ಮಲ್ ಪರ್ಮಿಷನ್ ತೊಗೊಂಡ್ರೆ ಅವ್ರಿಗೆ ಬರ್ಲಕ್ಕ ಒಂದು ಅನುಕೂಲ ಆಯ್ತದ, ಲ್ಯಾಂಡ್ ಮಾರ್ಕ್ ಸಿಗ್ತದೆ. ಇಂಥವೆಲ್ಲ ಅವ. ಇವೆಲ್ಲ ಏನಂದ್ರೆ ತಾವೇನಂದ್ರೆ ಎಲ್ಲ ಇಲಾಖೆಗಳದ್ದು ಏನಂದ್ರೆ ಒಂದು ಪಾಂಪ್ಲೆಟ್ ಮಾಡಿರ್ತಾರೆ. ಅದ್ರಕ್ಕೆ ಏನೇನು ನಾವು ಅಳವಡಿಸ್ಕೋಬೇಕು, ಅದ್ರಲ್ಲಿ ಉಪಯೋಗ ಏನದ ಸರ್, ಇವೆರಡು ಏನದ ಅಂದ್ರೆ ತಾವು ಒಂದೇ ಪಾಂಪ್ಲೆಟ್ದಾಗ ಏನದಂದ್ರೆ ಈ ಮಿಲಾ ಹಬ್ಬಕ್ಕೂ ಯೂಸ್ ಆಗ್ತದೆ, ಪ್ಲಸ್ ನಮ್ಮ ಗಣಪತಿ ಹಬ್ಬಕ್ಕೂ ಯೂಸ್ ಆಗ್ತದೆ. ಮುಂದೆ ಯಾವಾಗಲೂ ನಮಗೆ ಏನಂದ್ರೆ ಅನುಕೂಲ ಆಗ್ತದೆ. ಯಾಕಂದ್ರೆ ಈ ಈ ಸಲ ನಾವು ಟ್ವೆಂಟಿ ಪರ್ಸೆಂಟ್ ಯೂಸ್ ಮಾಡ್ಬೋದು, ಮುಂದಿನ ಸಲ ಅದಕ್ಕೆ ಈ ಟೈಪ್ ಇರ್ತಪ್ಪ ಅಂತ ಕಲ್ಪನಾನು ಬರ್ತದೆ ಜನರಿಗೆ. ಅದೊಂದು ತಮ್ಮ ವಿನಂತಿ ಅದ ಮಾಡ್- ಮಾಡ್ಬೇಕಂತ ಹೇಳಿ. ಅದೇ ರೀತಿ ಈಗ ನಮ್ಮ ಸಾಯಿ ಶ್ರೀಕಿ ಅವ್ರು ಮಾತಾಡುವಾಗ ನಮ್ಗೆ
ಆರಂಭ ಮಾಡಿದ್ರು. ಅದೇ ರೀತಿಯಾಗಿ ಈಗ ನಾವೆಲ್ಲ ಒಂದು ಗಣಪತಿ ಮಾಡ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಮಲ್ಲಿಕಾರ್ಜುನ ಪಾಟೀಲ್ ಹೇಳಿದ್ರು ಸರ್, ಮೊದಲು ಅಧ್ಯಕ್ಷರು ಸಹ ಹೇಳಿದ್ರು, ಮೊದಲು ಒಂದೇ ಗಣಪತಿ ಮಾಡ್ತಿದ್ದೇವೆ ಸರ್, ಈಗ ಇಷ್ಟೊಂದು ಗಣಪತಿ ಆಗಿವೆ, ಭಕ್ತರು ಜಾಸ್ತಿ ಆಗಿದ್ದಾರೆ, ಜನರು ಜಾಸ್ತಿ ಆಗಿದ್ದಾರೆ, ಊರು ಬೆಳೆದಿದೆ. ಆದ್ರೆ ನಂದೊಂದು ಮನವಿ ಇದೆ, ಒಂದೇ ಗಣಪತಿ ಕೂಡ್ಸಕ್ಕಂತೂ ಆಗಲ್ಲ.
ವಿಸರ್ಜನೆ ಆದ್ರು ಅಧ್ಯಕ್ಷರು ನೀವೆಲ್ಲ ಬೇಕಾದ್ರೆ ನಾಳೆ ಮೀಟಿಂಗ್ ಕರೀರಿ. ಒಂದೇ ಟೈಮಿಗೆ ಎಲ್ಲರೂ ಗಣೇಶವನ್ನ ನೀವು ವಿಸರ್ಜನೆ ಟೈಮಿಗೆ ಎತ್ತಿ ವಿಸರ್ಜನೆ ಮೆರವಣಿಗೆ ಯಾರು ಎಟ್ ಎ ಟೈಮ್ ಆಗಿ ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ನಾವು ಬಂದೋಬಸ್ತ್ ಮಾಡಕ್ ಈಜಿ, ಸಾರ್ವಜನಿಕರು ನೋಡಕ್ನು ಈಜಿ. ಮಧ್ಯಾಹ್ನ ಎರಡಕ್ಕೆ ಎತ್ತಿ ರಾತ್ರಿ ಒಂಬತ್ತು ಹತ್ತರ ತನ ನಮ್ದು ಟೈಮ್ ಇದೆ, ಆ ಪ್ರಕಾರ ಮುಗಿಸ್ಬಿಡ್ರಿ. ಇನ್ಸ್ಟ್ರಕ್ಷನ್ ಇನ್ನು ಜಾಸ್ತಿ ಹೇಳೋದಿರಲ್ಲ. ನೀವು ಸಿಂಗಲ್ ವಿಂಡೋ ಸಲುವಾಗಿ ಎಲ್ಲ ಅನುಮತಿಗಳು ಕೊಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಆ ಒಂದು ಸ- ಒಂದೊಂದು ಇಲಾಖೆದ ಒಂದೊಂದು ಜವಾಬ್ದಾರಿ ಇದೆ, ಒಂದೊಂದು ಕರ್ತವ್ಯ ಇದೆ. ಕೆ ಬಿದವ್ರು ಇರ್ತಾರೆ ನಾಳೆ, ಅವ್ರಿಗೊಂದು ಮನವಿ ಇದೆ, ಅವರು ಇರ್ತಾರೆ. ಪಂಚಾಯತ್, ತಾಲೂಕು ಪಂಚಾಯತ್ ಅವ್ರು ಅವ್ರ ಕಡೆಯಿಂದ ಎಲ್ಲ ಪಂಚಾಯತಿಂದ ಮಾಹಿತಿ ಸಂಗ್ರಹಿಸಿ ಅವ್ರು ಇಲ್ಲೇ ಇಲ್ಲೇ ಕೊಟ್ಬಿಡಕ್, ಅಲ್ಲಿ ಹೋಗಿ ಮತ್ತೆ ಬರೋದೇನು ಲಂಬ ಚೋಡ ಬೇಡ. ಅಗ್ನಿಶಾಮಕದವ್ರು ಇರ್ತಾರೆ, ಅಲ್ಲಿ ಆಫೀಸ್ ಓಡಾಡೋದು ಬೇಡ, ಅವರು ಇಲ್ಲೇ ಇರ್ತಾರೆ, ಅವ್ರ ಪ್ರತಿನಿಧಿಯೊಬ್ರು ಇರ್ತಾರೆ, ತಹಸೀಲ್ ಆಫೀಸಿಂದ ಒಬ್ರು ಇರ್ತಾರೆ, ಮುನ್ಸಿಪಾಲಿಟಿಯಿಂದ ಒಬ್ರು ಇರ್ತಾರೆ. ಆದ್ರೆ ನಮ್ಮವ್ರು ಇರ್ತಾರ, ಮೈಕ್ ಪರ್ಮಿಷನ್ ಕೊಡ್ತಾರ, ಫೈರ್ದವ್ರು ಇರ್ತಾರ. ಉದ್ದೇಶ ಏನಪ್ಪಾ ಇಷ್ಟೆಲ್ಲ ಏನ್ ಸರ್ ಪರ್ಮಿಷನ್ ಪರ್ಮಿಷನ್ ಅದು ಸೇಫ್ಟಿ ಉದ್ದೇಶ ಇದೆ, ಹೌದಿಲ್ಲ? ರಕ್ಷಣೆ ಉದ್ದೇಶ ಇದೆ. ಆದ್ರಿಂದ ಈ ಒಂದು ನೀವು ಇವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕಂತ ಒಂದು ನಮ್ದು ವಿನಂತಿ ಇದೆ. ಏನಪ್ಪಾ ಅಂತಂದ್ರೆ ಫಸ್ಟ್ ಇಷ್ಟು ಅಗ್ನಿಶಾಮಕ ಉದ್ದೇಶ ಏನು?